ನಮಸ್ಕಾರಗಳು. ಇದಾಗಲೇ ನಿಮಗೆ ಗೊತ್ತಿರೋ ಪ್ರಕಾರ ಕಳೆದ ವರ್ಷ ನಾವು ಒಂದು ಪ್ರತಿಭಟನೆ ಮಾಡಿದ್ವಿ, ಹೋರಾಟವನ್ನು ಮಾಡಿದ್ವಿ ಯಲ್ಲಪ್ಪ ಮಿಸ್ಕಿನ್ ವಿರುದ್ಧ. ಅದಾಗಲೇ ಈಗ ಒಂದು ವರ್ಷ ಆತ್ರಿ. ಅದಾಗಿ F R I copy F R I ಕೂಡ ಆಗಿತ್ತು ರೀ ಒಂದು ವರ್ಷದಿಂದ. ಒಂದು ವರ್ಷದಿಂದ ಎಫ್ ಆರ್ I ಆದರೂ ಕೂಡ ಇನ್ನೂವರೆಗೂ ಚಾರ್ಜ್ ಶೀಟ್ ಆಗಿಲ್ಲ. ಮತ್ತು ನಮ್ಮ ಸಮಾಜದವ್ರು ಮುಗಿಸ್ತೀನಿ ಅಂತಂತ ಹೇಳ್ಬಿಟ್ಟು ನಮ್ಮ ಸಮಾಜವರು ಕೂಡ ಯಲ್ಲಪ್ಪರಿಗೆ ಸಪೋರ್ಟ್ ಮಾಡುವಂಥದ್ದು ಒಂದು ಕಾರ್ಯಕ್ರಮ ಅಂತ ಹಮ್ಮಿಕೊಂಡಿದ್ದಾರೆ. ಮತ್ತು ಈ ಕೊಟ್ಟಿ ದಾಖಲೆಯವರು ಕೂಡ ಸೇಫ್ ಮಾಡ್ತಾ ಒಂದು ವಿಚಾರ ಅಂದ ಸಮಾಜ ಹಿರಿಯರ ಕಣ್ಣಿಗೆ ಬಿದ್ದಿತ್ತು ರೀ. ಆ ರೀತಿಯಿಂದ ಮತ್ತೆ ನಾವು ಹೋರಾಟ ಮಾಡ್ಬೇಕಂತ ನಿರ್ಧಾರ ಮಾಡಿ ಒಂದು ಪ್ರೆಸ್ ಮೀಟ್ ಮಾಡಕ್ಕೆ ನಿರ್ಧಾರ ಮಾಡೀವಿ.
ಯಾವತ್ತಿನಿಂದ ಹೋರಾಟ?
ಈಗ ಹದಿನಾಲ್ಕಕ್ಕೆ ನಾವು ಧರಣಿ ಕುಂದಿರ್ತೀವಿ ಸರ್. ಹದಿನಾಲ್ಕಕ್ಕೆ ನಾವು ಧರಣಿ ಕುಂದಿರ್ತೀವಿ. ಆವತ್ತು ನಾವು ಕುಂತೋರು ಅದು ನಮಗೆ ನ್ಯಾಯ ದೊರಕಿಸಿ ಸಮಾಜ ಸಮಾಜವರಿಂದನೂ ಅನ್ಯಾಯ ಆಯಿತು, ಪೊಲೀಸ್ ಇಲಾಖೆಯಿಂದನೂ ಅನ್ಯಾಯ ಆಯಿತು, ಆಮೇಲೆ ಕಾನೂನಿಂದನೂ ಅನ್ಯಾಯ ಆಗಿದ್ದರಿಂದ ಅದು ಯಾರಾದರೂ ಒಬ್ರು ಬಂದು ನ್ಯಾಯ ದೊರಕಿಸಿ ಕೊಡೋವರೆಗೂ ಅಲ್ಲಿಂದ ನಾವು ಹೇಳ್ಬಾರ್ದು ಅಂತ ಯೋಚನೆ ಮಾಡೀವಿ ಸರ್ ನಾವು. ಇದು ಗದಗ ಅಂಬಾಭವಾನಿ ಗುಡಿ ಹತ್ರ ನಾವು ಧರಣಿ ಕುಂದಿರ್ತೀವಿ ರೀ. ದೊಡ್ಡ ಸಮುದಾಯ ಸರ್, ದೊಡ್ಡ ಸಮುದಾಯ ನಮ್ಮದು. ಹಿಂದುತ್ವ, ಹಿಂದೂ ಸಂಘಟನಾ ಅವರಿಗೆ ಸಪೋರ್ಟ್ ಮಾಡುವಂಥ ಒಂದು ಸಮಾಜ ನಮ್ಮದು. ಅಂಥದ್ರಲ್ಲಿ ಕೆಲವರು ಕೊಡುಗೈ ದಾನಿಗಳಿದ್ದಾರೆ ನಮ್ಮ ಸಮಾಜದ ಸಮಾಜನಾಗ ದೊಡ್ಡ ದೊಡ್ಡ ಜನ ಕೊಡುಗೆ ದಾನಿಗಳಿದ್ದಾರೆ. ಅವ್ರಿಗೆ ಅನ್ಯಾಯನ ನೋಡಿ ಮೌನಿಗಳಾದ್ರೆ ನಮ್ಮ ಸಮಾಜನಾಗ ಕೆಟ್ಟ ಜನ ಹುಟ್ಟುತ್ತಾರ, ಕೆಲಸ ಮಾಡ್ತಾನೆ ಇರ್ತಾರೆ. ದಯಮಾಡಿ ಅವ್ರು ಹೊರಗೆ ಬರಲಿ ಅಂತ ಈ ನಾವು ನಿರ್ಧಾರ ಮಾಡೀವಿ. ನಾವು ಅಂಕಲ್ ಅವರು ಕೆಲವು ಹಿರಿಯರೆಲ್ಲ ಕೂಡಿ ನಿರ್ಧಾರ ಮಾಡಿ ಧರಣಿ ಕುಂದಿರ್ಬೇಕಂತ ಹೇಳಿ.
ಎಷ್ಟು ಜನ ಸೇರಿದ್ರು?
ಒಂದು ಸುಮಾರು ಸೇರೋದೇ ಇಲ್ರಿ, ಒಂದು ಇದ್ದೇ ಇರ್ತಾರೆ. ಒಂದು ಧರಣಿ ಅಂತಂದ್ರೆ ಒಂದು ಒಂದು ಎರಡುನೂರು ಮಂದಿ ಮುನ್ನೂರು ಮಂದಿ ಕುಂತೇ ಕುಂದಿರ್ತೀವಿ ರೀ ನಾನು. ಆಮೇಲೆ ದಿನ ಕಳ್ದಂಗೆಲ್ಲ ಎಷ್ಟು ದಿನ ಆಗುತ್ತೆ, ಕಮ್ಮಿನೂ ಆಗ್ಬೋದು, ಹೆಚ್ಚಾಗ್ಬೋದು. ಮತ್ತು ಎಲ್ಲ ಸಂಘಟನೆಯವರು ಕೂಡ ಸಪೋರ್ಟ್ ಮಾಡ್ತೀವಿ ಅಂತಲೂ ಹೇಳ್ಯಾರ ರೀ. ಮತ್ತು ನಮ್ಮ ಸಮಾಜ ಬಾಂಧವ್ರಿಗೂ ನಾ ಕೈ ಮುಗಿದು ಕೇಳ್ತೀನಿ, ಆದಷ್ಟು ಎಲ್ಲ ಇದನ್ನು ತಡೆಗಟ್ಟಬೇಕು. ನನಗಾಗಿರೋ ಅಂತಾಯ ಮುಂದೆ ಯಾವ ಹೆಣ್ಮಗಳಿಗೂ ಆಗಬಾರ್ದು, ಇದು ಎಲ್ಲ ರೀತಿಯಿಂದನೂ ತಡೆಗಟ್ಟೋಣ ಅಂತ ನಾವು ಈ ನಿರ್ಧಾರ ತೊಗೊಂಡೀವಿ ನಾವು.
ಈ ಹೋರಾಟ ಯಾರ ವಿರುದ್ಧ ಇದೆ?
ಯಲ್ಲಪ್ಪ ಮಿಸ್ಕಿನ್ ವಿರುದ್ಧ ಹೋರಾಟ ನಮ್ಮ ಸಮುದಾಯ ವಿರುದ್ಧನೂ ಐತ್ರಿ, ಕೆಲವು ವ್ಯಕ್ತಿಗಳಿಗೆ ಮಾತ್ರ.
ಸಮುದಾಯದ ವಿರುದ್ಧ ಹೋರಾಟ ಯಾಕೆ ಮಾಡ್ತಾರೆ?
ಎಸ್ ಎಸ್ ಕೆ ಸಮುದಾಯ ಅಂದ್ರೆ ಇಲ್ಲ ಸರ್, ಏನಾತಂದ್ರೆ ನಾವು ಪ್ರೆಸ್ ಮೀಟ್ ಮಾಡಿದ್ವಿ ಲಾಸ್ಟ್ ಟೈಮ್. ಹೋದ ಹೋದ ವರ್ಷ ನಾವು ಸಂಘಟನೆ ಮಾಡಿ ಇದು ಮಾಡಿದ್ವಿ. F R I F R ಅದು ಹರಿದ್ರಿ ಹರಿದ್ರು ಸರ್ ಪೊಲೀಸರು. ಎಫ್ ಆರ್ I ಆದ್ಮೇಲೆ ಆರು ತಿಂಗಳು ಏಳು ತಿಂಗಳಾದ್ರೂ ಕೂಡ ಏನೂ ನಡೀಲಿಲ್ಲ. ನಾನು ಅಂಕಲ್ ಅವ್ರಿಗೂ ಹಿರಿಯರಿಗೆ ರಿಕ್ವೆಸ್ಟ್ ಮಾಡಿದೆ, ಆರು ಜನ ರಿಕ್ವೆಸ್ಟ್ ಮಾಡಿದೆ, ಸರ್ ಹಿಂಗೆ ಹಿಂಗೈತೆ, ಅವ್ರು ಕರೆದ್ರೆ ನಾವು ಸರಿಪಡಿಸ್ಕೊಡ್ತೀವಿ ಅಂತ ಒಂದು ನಮಗೆ ಆಶ್ವಾಸನೆ ಕೊಟ್ಟರು. ಒಂದು ವರ್ಷ ಆದರೂ ಏನೂ ನಮಗೆ ಕಾಣಲಿಲ್ಲ ಕಣ್ಣಿಗೆ. ಒಂದು ವರ್ಷದಿಂದ ನಾನು ಹೆಣ್ಮಗಳವ್ರ ಆಫೀಸಿಗೆ ಅಡ್ಡಾಡ್ತಾ ಇದ್ದೀನಿ ರೀ. ಎಲ್ಲಪ್ಪ ಉಳಿಸೋ ವಿಚಾರನೇ ಮಾತಾಡ್ತಾರೆ ಹೊರತು ಎಲ್ಲಪ್ಪನ ಕೇಸ್ ವಾಪಸ್ ತಗೋ.
ಅಲ್ಲ, ಇದು ಮಾಡ್ತಾ ಇರೋರು ಸಮಾಜದ ಹಿರಿಯರಂದ್ರೆ ಟ್ರಸ್ಟ್ನವರು.
ಟ್ರಸ್ಟ್ ಟ್ರಸ್ಟ್ನವರು ಸರ್, ಟ್ರಸ್ಟ್ ಎಲ್ಲರೂ ಸರ್, ಸಮ ಸಮಾಜದವರ ಹಿರಿಯರ ಮುಖಂಡರು ಕೆಲವು ಕೆಲವರು ಮಾತ್ರ.
ನೀವು ಟ್ರಸ್ಟ್ ಟ್ರಸ್ಟ್ ಕಮಿಟಿಯವರು ಅಲ್ಲ, ನೀವು ನೇರ.
ಅವರು ನಾ ಹದಿನಾಲ್ಕಕ್ಕೆ ಅವರು ಹೆಸರು ಬಹಿರಂಗ ಮಾಡ್ತೀನಿ ನಿಮಗೆ.
ಒಂದು ವರ್ಷದಿಂದ ಸರ್ ಪೊಲೀಸ್ ಪೊಲೀಸ್ ಇಲಾಖೆಗೆ ನಾನು ಅಡ್ಡಾಡಂತೀನಿ, ಒಂದು ಚಾರ್ಜ್ ಶೀಟ್ ಇನ್ನೂವರೆಗೂ ಹೋಗಿಲ್ಲ ಸರ್. ನನ್ಕಿನ್ನ ಮುಂಚೆ ಅದರದ್ದು ಕೂಡ ಚಾರ್ಜ್ ಶೀಟ್ ಕೆಲವು ಹೋಗ್ಯಾವ್ರಿ ಕಾನೂನಿಗೆ. ನಮ್ಮ ಸರ್
ಹದಿನಾಲ್ಕಕ್ಕೆ ಯಾಕ್ರಿ ಮೇಡಮ್? ಹದಿನಾಲ್ಕಕ್ಕೆ ಯಾಕೆ ಬಹಿರಂಗ?
ಬಹಿರಂಗ ಅಂತಂದ್ರೆ ಸರ್ ಕೆಲವು ನಿರ್ಧಾರಗಳು ಇರ್ತಾವೆ ಸರ್, ನಮ್ಮದು ಡಿಸ್ಕಸ್ ಅಂತ ಇರ್ತಾವೆ, ಏನು ಮಾಡ್ಯಾರ ಏನಿಲ್ಲ ಎಲ್ಲ ನಾವು ಮಾಡಬೇಕಲ್ಲ, ಮಾಡೇ ಬಂದೀವಿ ಸರ್.
ಡಿಸ್ಕಷನ್ ಮಾಡಿ ಬರ್ಬೇಕಲ್ಲ ನೀವು. ಅಲ್ಲ, ಮತ್ತೆ ಈಗ ಹೇಳ್ಬೇಕು ನೀವು.
ಏನಂತ ಹೇಳ್ಬೇಕು ಸರ್ ಈಗ?
ಹದಿನಾಲ್ಕಕ್ಕೆ ಯಾರ ಹೆಸರು, ಯಾಕೆ ಮಿಸ್ಕಿನ್
ಯಾರ ಬಗ್ಗೆ ಅಂತ ನಾನು ಹೇಳಿಲ್ಲ.
ನಮ್ಮ ಸಮುದಾಯ ಬಗ್ಗೆನೇ ಸರ್.
ಹೆಸರು,
ನಮ್ಮ ಸಮುದಾಯದಲ್ಲಿ ಕೆಲವರು ಮಾತ್ರ ಇಲ್ಲಿದ್ದಾರೆ, ಅದು ಅಧ್ಯಕ್ಷರಂತ ಇರ್ತಾರೆ ರೀ, ಆಮೇಲೆ ಕೆಲವು ಸಮಾಜ ಮುಖಂಡರಂತ ಇರ್ತಾರೆ
ಅದೇ ಯಾಕೆ ಕೆಲವ್ರು ಯಾರು ಅಂತ ಹೇಳ್ಬೇಕಲ್ಲ ಈಗ. ಅದೇ ಹೇಳ್ಬೇಕಲ್ಲ ನೀವು. ನಿರ್ಧಾರ ಮಾಡ್ಕೊಂಡು ಬರ್ಬೇಕು. ಪ್ರೆಸ್ ಮೀಟ್ ಮಾಡಕ್ ಬಂದಿರಿ, ಅವ್ರ ಹೆಸರು ಹೇಳೋದಿಲ್ಲ. ಹದಿನಾಲ್ಕಕ್ಕೆ
ಅಂದಾಜು ಮೇಲೆ
ಸರ್.
ಯಾಕೆ
ಕೊಡೋದು
ಆರು ಮಂದಿ ಇದ್ದಾರೆ, ಆರು ಮಂದಿ ಹಿರಿಯರಿಗೆ ನಾವು ಅರ್ಜಿ ಕೊಟ್ಟಿದ್ವಿ. ಆರು ಮಂದಿ ಹಿರಿಯರು, ಹಳೆ ಹಿರಿಯರಿಗೆ ನಾವು ಅರ್ಜಿ ಕೊಟ್ಟಿದ್ವಿ.
ಅದ ಹೇಳ್ಬೇಕಲ್ಲ ನೀವು.
ಪ್ರಕಾಶ್ ಬಾಕಳೆ ಅಂತ ಇದ್ದು, ಪ್ರಕಾಶ್ ಬಾಕಳೆ ಸರ್ ಇದ್ದರು.
ಅಲ್ಲಿ ಆರು ಜನ ಯಾರು ಹೇಳ್ರು? ತಡ್ರಿ ಒಂದು ನಿಮಿಷ.
ಏನು ನಾವು ಬಂದೀವಿ ಅಂದ್ಮೇಲೆ ಹೇಳಕ್ಕೇನಿಲ್ಲ ರೀ. ಪ್ರಕಾಶ್ ಬಾಕಳೆ ಅವರು, ಆಮೇಲೆ ಮೆರವಾಡಿಯವರು,
ಯಾವ ಮೇಲ್ವಡೆಯಲ್ಲಿ?
ಆಮೇಲೆ
ಈಶಣ್ಣ ಮೆರವಾಡಿಯವರು, ಬುಡ್ಡಣ್ಣ ಹಬೀಬ್ ಅವರು,
ಬುಡ್ಡಣ್ಣ ಹಬೀಬ, ವಿಠ್ಠಲ್ ಭಾಂಡಗೆ, ಖೋಡೆ ಗುರುಗಳು,
ವಿಠಲ್ ಭಾಂಡಿಗೆಯವರು, ಮತ್ತು ಗುರುಗಳಾದ ಖೋಡೆ ಮಾಸ್ತರ್ ಅವರು,
ತಡ್ರಿ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಆಮೇಲೆ ಶ
ಬುಡ್ಡಣ್ಣ
ಬುಡ್ಡಣ್ಣ ಹಬೀಬ್ ರೀ.
ಬಿ ಬುಡ್ಡಣ್ಣ, ಹಾಂ
ಈಶ್ವರ್ ಸಾ ಮೇರ್ವಾಡೆ, ಮೂರನೇದ್ದು ವಿಠ್ಠಲ ಶಂಕರ್ ಸಾ ಪವಾರ್,
ಹ್ಞೂ ರೀ. ವಿಠಲ್ ಪವಾರ್,
ಶಂಕರ್ ಸಾ ಪವಾರ್, ಆಮೇಲೆ ವಿಠ್ಠಲ್ ಭಾಂಡಗೆ, ಆಮೇಲೆ ಖೋ ವಸಂತ ಖೋಡೆ ಗುರುಗಳು, ಆಮೇಲೆ ಪ್ರಭು ಬುರ್ಬುರೆ,
ಶಂಕರ್ ಸಾಬ್, ವಿಠಲ್ ಭಾಂಡಿಗೆ, ಪ್ರಭು ಬುರ್ಬುರೆ. ಇನ್ನವ್ರು ಯಾರು? ಇವ್ರು ಮಾಸ್ತರ್ ಯಾರು?
ವಸಂತ ಖೋಡೆ ಗುರುಗಳು.
ಕೋಡೆ ವಸಂತ.
ಚಾರ್ಜ್ ಚಾರ್ಜ್ ಶೀಟ್ ವಿಳಂಬದ ಕುರಿತು ಹಿರಿಯ ಅಧಿಕಾರಿಗಳಿಗೆ ಏನು ಭೇಟಿಯಾಗಿದ್ರ?
ಅವ್ರು ಮುಗಿಸ್ ಸರ್. ಹಿರಿಯ ಅಧಿಕಾರಿ ಎಸ್ ಪಿ ಸಾಹೇಬ್ರಿಗೆ ಆಲ್ರೆಡಿ ಹೋಗಿ ಹೋಗಿ ಬಂದೀನಿ ಸರ್. ನಾನು ಸುಮಾರು ಸರಿ ಹೋಗಿ ಬಂದೀನಿ ರೀ.
ಏನು
ಈಗ ನಾವು ಆಯ್ತು ಆಲ್ರೆಡಿ ಇದು ನಾವು ನಮ್ಮ ತನಿಖೆ ಮಾಡ್ತಾಯಿದ್ದೀವಿ ಮೇಡಮ್ ಅಂತ ಹೇಳ್ತಾ ಹೇಳ್ತಾ ನಾನು ಏನಿಲ್ಲ ಅಂದರೂ ಬೆಟಗೇರಿ ಭಾಗದಾಗ ಪೊಲೀಸ್ ಸ್ಟೇಷನಿಗೆ ಸರ್ ಒಂದು ಐವತ್ತು ಸಾರಿ ಹೋಗಿ ಬಂದೀನಿ ಸರ್. ನಾನು ಮಿನಿಮಮ್ ಒಂದು ಐವತ್ತು ಸಾರಿ ನಾನು ಹೋಗಿರ್ಬೋದು. ನಾನು ಎಲ್ಲರೂ ಹಿರಿಯರ ಕೈಲಿ ಮುಖಾಂತರ ಫೋನ್ ಹಚ್ಚೀನಿ, ಇವರು ಇವ್ರ ಗುರುಗಳ ಕೈಲಿ ಫೋನ್ ಹಚ್ಚಿದೆ ಸರ್, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ. ನನ್ಕಿನ್ನ ನನ್ಕಿನ್ನ ಮುಂಚೆ ಆದವ್ರದ್ದೆಲ್ಲ ಚಾರ್ಜ್ ಶೀಟ್ ಹೋಗ್ಯಾವ ಸರ್. ನಂದು ಯಾಕೆ ಹೋಗ್ತಾ ಇಲ್ಲ? ಈತ ಎಲ್ಲಪ್ಪ ಮಿಸ್ಕಿಂದ ಮಾತ್ರ ಯಾಕೆ ಹೋಗ್ತಾ ಇಲ್ಲ ಚಾರ್ಜ್ ಶೀಟ್ ಅಂತ? ಅವ್ರಿಗೆ ಯಾಕೆ ಈ ಥರ ಉಳಿಸೋದು ಪ್ರಯತ್ನ?
ಅಂದ್ರೆ ಪೊಲೀಸರು ಇದ್ರ ಶಾಮೀಲಾಗ್ಯಾರ.
ಎಲ್ಲರೂ ಶಾಮೀಲ್ ಅದಾರ ಸರ್. ಇಲ್ಲ ನನಗೆ ಇಷ್ಟೊತ್ತಿಗೆ ಇದು ಹೊರಗೆ ಬರಬೇಕಿತ್ತಲ್ಲ, ನನಗೆ ಯಾಕೆ ನ್ಯಾಯ ಸಿಗಲಿಲ್ಲ? ಇಲ್ಲ ನನ್ನ ತಪ್ಪಂತ ಅವ್ರು ಬಂದು ತೋರಿಸ್ಬೋದಿತ್ತಲ್ಲ. ಈಗ ಒಂದು ವರ್ಷದಿಂದ ನಾನು ಪ್ರೆಸ್ ಬಾಂಧವರಿಗೆ ನಾನೆಲ್ಲ ಇಡೀ ರಾಜ್ಯಾಂತಂದ ನೀವು ಪ್ರಚಾರ ಮಾಡಿದ್ರಿ, ಯಾರಾದ್ರೂ ಅದರಲ್ಲೊಬ್ರು ಬಂದು ಹೆಣ್ಮಗ ತಪ್ಪಂತ ನಿಮ್ಮ ಮುಂದೆ ಹೇಳ್ಬೋದಿತ್ತಲ್ಲ. ಯಾಕೆ ಅವ್ರು ನನಗೆ ಎದ್ದ ಎದ್ದು ಬರಲಿಲ್ಲ ಅವ್ರ ಆಚೆ? ಮತ್ತೆ ಎಲ್ಲಪ್ಪನಿಗೆ ಉಳಿಸ್ಬೇಕಂತ ಕೈವಾಡಗಳು ಯಾಕೆ ಇದೆಲ್ಲ? ಅಂದ್ರೆ ಅವ್ನ ಕಡೆ ದುಡ್ಡಿದೆ ಅಂತ ಹೇಳ್ಬಿಟ್ಟು ಬಡವ್ರ ಕಾಲ ಮೇಲೆ ಕಾಲಿಟ್ಟು ಕಾಲಿಟ್ಟು ಅವ್ರಿಗೆ ಸ ಶ್ರೀಮಂತರಿಗೆ ಉಳಿಸ್ಕೊಂತಂದ್ರೆ ನಮ್ಮಂಥ ಬಡವ್ರು ಯಾರ ಕಡೆ ನ್ಯಾಯ ಕೇಳಕ್ಕೆ ಹೋಗೋಣ? ನಮ್ಮ ಸಮುದಾಯ ದೊಡ್ಡ ಸಮುದಾಯ ಸರ್ ನಮ್ಮದು. ಎಂಥ ದೊಡ್ಡ ಸಮುದಾಯ ಅಂದ್ರೆ ಅಂಥ ಒಂದು ಮಗಳಿಗೆ ನಾವು ಇವ್ರು ನ್ಯಾಯ ಕೊಡಲಿಲ್ಲ ಅಂದ್ರೆ ನಾವೆಲ್ಲಿ ಹೋಗೋಣ?
ಅಂದ್ರೆ ಎಲ್ಲಪ್ಪನ ದುಡ್ಡಿದ ಆಸೆಗೆ ಪೊಲೀಸರು ಹಿಂಗೆ ಮಾಡ್ತಾರ.
ಅದು ನಾನು ಓಪನ್ ಆಗಿ ಹೇಳ್ತೀನಿ ಸರ್, ಓಪನ್ ನಿಮಗೆ ಗೊತ್ತಿರೋ ವಿಚಾರ ಐತಿ, ಜನರಿಗೆ ಗೊತ್ತಿರೋ ವಿಚಾರ ಐತೆ. ಅದು ದುಡ್ಡು ಇರೋದ್ರಿಂದ ಅವ್ರಿಗೆ ಬಚಾವ್ ಆಗ್ತಾ ಇದಾರೆ ಅಂತ ಹೇಳ್ತೀನಿ ನಾನು. ಮತ್ತು ನಮಗೆ ನಮಗೆ ಹೆಂಗೆ ನ್ಯಾಯ ಸಿಗ್ತಾ ಇಲ್ಲ ಸರ್? ಎಲ್ಲ ಪೇಪರಿಂದ ಹಿಡಿದು ಮೀಡಿಯಾದಿಂದ ಹಿಡಿದು ಎಲ್ಲನೂ ರಾಜ್ಯಾದ್ಯಂತ ಒಂದು ವರ್ಷದಿಂದ ನಮ್ಮ ಬಾಂಧವರು ಇಂಥ ಮೀಡಿಯಾದವರು ಇದು ಮಾಡಿದಾರೆ, ಅಷ್ಟು ಪ್ರಚಾರ ಮಾಡಿದಾರೆ. ಇದು ಯಾರು ಬಂದು ಒಂದು ದಿನ ಈ ಹೆಣ್ಮಕ್ಳು ಈ ಥರ ತಪ್ಪೈತಿ ಅಂತ ಒಬ್ಬರು ಪ್ರೆಸ್ ಮೀಟ್ ಮಾಡಿದಾರೆ ಬಂದು ಇಲ್ಲ. ಇವ್ರಿಗೋಸ್ಕರ ಪ್ರತಿನಿತ್ಯ ಸಾಲ ಕ ಸಾಲ ಮಾಡಿ ಕಟ್ಟಿ ಕಟ್ಟಿ ಸಾಕಾಗೈತಿ. ನಾವು ಸಾಲದವ್ರಿಗೆ ಏನು ಉತ್ತರ ಕೊಡೋಣ್ರಿ? ಇರೋದೊಂದು ಚೂರು ಜಾಗ ನಮ್ಮ ತಂದೆಯವ್ರದ್ದು. ಬಂದ ತಕ್ಷಣ ಧಮಕಿ ಹಾಕ್ತಾರೆ, ನಿಮಗೆ ಇವತ್ತು ನಾವು ಜೀವ ಜೀವ ನಿಮಗೆ ಜೀವ ತೆಗಿತೀವಿ, ನಿಮ್ಮ ತಾಯಾರಿಗೆ ಏನಾರು ಮಾಡ್ತೀವಿ, ಓಪನ್ ಬಹಿರಂಗ ಆಗಿ ಧಮಕಿ ಕೊಡ್ತಾರೆ. ಅವ್ರಿಗೆ ಯಾರು ಪೊಲೀಸ್ ಇಲಾಖೆಯವ್ರು ಏನು ಮಾಡಲ್ವಾ? ನಮ್ಮ ಸಮಾಜನವ್ರು ಏನು ಮಾಡಲ್ವಾ? ಇವ್ರಿಗೆ ಹಿರಿಯರನ್ನೋ ಭಯನೇ ಇಲ್ವಾ?
ಧಮಕಿ ಯಾರು ಕೊಡ್ತಾರೆ ನಿಮಗೆ?
ಇವರೆಲ್ಲ ಮಿಸ್ಕಿನ್ ಮಗ ಸರ್. ಒಂಬತ್ತನೇ ತಾರೀಕು ಸರ್, ಹೋದ ತಿಂಗಳು ಒಂಬತ್ತನೇ ತಾರೀಕಿಗೆ ನಮ್ದವ್ರದ್ದು ಕಾ ಕೋರ್ಟಿನ ಕೇಸ್ ಇತ್ತು ಸರ್. ಕೇಸ್ ಇದ್ದಾಗ ಬಂದು ಕೈ ಮಾಡೋದು ಬಟ್ ಮಾಡೋದು ಮಾಡ್ತಾನೆ ಸರ್. ಪೊಲೀಸರಿಗೆ ಕಂಪ್ಲೇಂಟ್ ತೊಗೊಳಲ್ಲ. ಇವರು ಆರು ಮಂದಿ ಮುಗಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಈ ಪಂಚ ಕಮಿಟಿ ಟ್ರಸ್ಟ್ನವ್ರಿಗೆ ನಾವು ಲೆಟರ್ ಕೊಟ್ವಿ. ಒಂದು ಇಪ್ಪತ್ತು ಲೆಟರ್ ಕೊಟ್ಟಿನಿ ಸರ್ ಪಂಚ ಕಮಿಟಿಯವ್ರಿಗೆ. ಈಗೇನು ಪ್ರೆಸೆಂಟ್ ಸಮಾಜ ಅಧ್ಯಕ್ಷರು ಅದಾರಲ್ಲ, ಆ ಅಧ್ಯಕ್ಷರುಗಳಿಗೆ ಇಪ್ಪತ್ತು ಲೆಟರ್ ಕೊಟ್ಟಿನಿ ಎಲ್ಲರಿಗೂ ಸರ್.
ಫಕೀರ್ ಸಾಬ್
ಫಕೀರ್ ಸಾಬ್ ಹಾಂಡಿಗೆ ಅವರು, ರವಿ ಸಿದ್ಲಿಂಗ್ ಅವರು, ವಿನೋದ್ ಸಿದ್ಲಿಂಗ್ ಅವರು, ಆಮೇಲೆ ರಾಜು ಬದಿಯವರು. ಒಂದಿನ ಲೆಟ್ರ್ ಒಂದು ಸಮಾಜಕ್ಕೆ ಲೆಟ್ರ್ ಕೊಟ್ಟರೆ ಒಂದು ಅಧ್ಯಕ್ಷರದು ಉಪಾಧ್ಯಕ್ಷರು ಒಂದು ಕರ್ತವ್ಯ. ಆ ಲೆಟ್ರ್ ಏನು ಕೊಟ್ಟಾರ ಅವ್ರಿಗೆ ನಮ್ಮ ಮನ್ನ ನಮ್ಮನೆ ಹೆಣ್ಮಗಳಿಕಿ ದೊಡ್ಡ ಸಮುದಾಯ ನಮ್ದು, ಏನು ಅಟ್ಲೀಸ್ಟ್ ನಮ್ಮ ಪ್ರಾಬ್ಲಮ್ ಏನಾದರೂ ಕೇಳಬೇಕಲ್ಲ. ಇಲ್ಲ ನಾವು ಡಸ್ಟ್ಬಿನಿಗೆ ಹಾಕ್ತೀರಿ ಅಂದ್ರೆ ಅಧ್ಯಕ್ಷರಾದರೆ ಡಸ್ಟ್ಬಿನಿಗೆ ಲೆಟ್ರ್ ಹಾಕ್ಬಿಟ್ರೆ ನಮ್ಮಂತ ಎಲ್ಲಿ ಹೋಗ್ಬೇಕು ನಾವು? ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ ಸರ್ ನಮ್ಮ ಸಮಾಜ ಅಧ್ಯಕ್ಷರು, ಓಪನ್ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾವು ನಿಮ್ಮ ಲೆಟರ್ಗಳೆಲ್ಲ ಡಸ್ಟ್ಬಿನಿಗೆ ಹಾಕ್ತೀವಿ ಅಂತಾರೆ ಅವ್ರು.
ಇದು ಹೊರತುಪಡಿಸಿ ಕೆಲವಷ್ಟು ಜನ ತಮ್ಮನ್ನು ಸಂಧಾನಕ್ಕೆ ಕರೆದಿದ್ರು, ಸಂಧಾನ ಪ್ರಕ್ರಿಯೆ ಮುಗ್ದೈತಿ
ಯಾರು ಮಾಡಿಲ್ಲ ಸರ್, ಯಾರು ಮಾಡಿಲ್ಲ. ಬ ಬರ್ತಾರೆ ಎಲ್ಲ ಪಂಕೇಸ್ ವಾಪಸ್ ತೊಗೊಂತಾರೆ. ನಾನು ಯಾಕೆ ವಾಪಸ್ ತೊಗೋಬೇಕು?
ಅಂದ್ರೆ ಅವ್ರು ಯಾರು ಬರ್ತಾರೋ ಅವರೆಲ್ಲ ಎಲ್ಲಪ್ಪನ ಕೇಸ್ ವಾಪಸ್.
ಎಲ್ಲಪ್ಪನ ಪರವಾಗಿ ಬರ್ತಾರೆ ಹೊರತು ನಮಗೆ ನ್ಯಾಯ ಕೊಡ್ಸಕ್ಕಂತ ಒಬ್ರು ಬರಲ್ಲಲ್ಲ. ಅವ್ರು ದುಡ್ಡು ತೊಗೊಂಡು ಏನು ಮಾಡೋಣ ಸರ್? ನಮಗೆ ಬೇಕಾದ್ರೆ ನಮ್ಮ ತಂದೆಯವ್ರ ಆಸ್ತಿ, ನಾವು ಕಷ್ಟಪಟ್ಟು ನಮ್ಮ ತಂದೆಯವ್ರು ಗಳಿಸಿದ ಆಸ್ತಿ ನಾವು ಕೇಳ್ತಾ ಇದೀವಿ ಹೊರತು ಅವ್ರಿಗೇನು ನಾವು ಮೋಸ ಮಾಡಿಲ್ಲ, ವಂಚನೆ ಮಾಡಿಲ್ಲ. ಏನಾರು ವಂಚನೆ ಮಾಡಿದ್ರೆ ನಿಮ್ಮ ಮುಂದೆ ಬಂದು ಹೇಳೋರು.
ಅದಕ್ಕೆ ಅವ್ರು ದುಡ್ಡು ತೊಗೊಂಡಿದ್ದಕ್ಕೆ ಬಡ್ಡಿ ಅಸಲು ಸೇರಿ ಅಷ್ಟೇ.
ಬಡ್ಡಿ ಬಡ್ಡಿ ಸರ್ ಒಂದು ಇಪ್ಪತ್ತು ಪ್ಲಾಟ್, ಬರೀ ಹದಿನೈದು ಪ್ಲಾಟ್ ಸರ್. ಎಲ್ಲ ಹೋದ ವರ್ಷನೇ ಸಾಕ್ಷಿ ಕೊಟ್ಟಿನಿ, ಅದು ಹತ್ತರಿಂದ ಹನ್ನೆರಡು ಪ್ಲಾಟ್ ಬರೀ ಬಡ್ಡಿಗೆ ಬರ್ದು ಕೊಟ್ಟಿನಿ ನಾನು. ಆಲ್ರೆಡಿ ಎಲ್ಲ ಮೀಡಿಯಾ ಬಾಂಧವರಿಗೆ ಅದು ನಾನು ಕೊಟ್ಟಿನೂ ಸಹ ಇದೆ, ಅದು ಪೇಪರ್ನಾಗ ಬಂದಿದ್ದು ಸಹ ಇದೆ ಸರ್. ಅದು ಪ್ರತಿಯೊಂದು ದಾಖಲೆ ಕೊಟ್ಟಿನಿ ಸರ್ ನಾನು. ಇನ್ನೂ ಮತ್ತು ಅವ್ರಿಗೆ ಇನ್ನೂ ಬೇಕಾದರೆ ಇನ್ನೂ ಕೊಡ್ತೀವಿ, ನಮ್ಮ ತಂದೆಯವ್ರ ಆಸ್ತಿ ಬೇಕು. ಯಾಕೆ ಅವ್ರು ಬಿಟ್ಟು ಕೊಡ್ತಾ ಇಲ್ಲ? ಸಮಾಜ ಅವ್ರು ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ? ನಮ್ಮ ನಮ್ಮ ಇದರಲ್ಲಿ ಪ್ರಭು ಬುರ್ಬುರಿ ಅಂಕಲ್ ಅದಾರ ಅಂತಂದ್ರೆ ಅದು ಮುಗಿದು ಬಿಡ್ಬೇಕು. ಇನ್ನೂವರೆಗೂ ಅದು ಯಾಕೆ ಮುಗೀತಾ ಇಲ್ಲ? ಅದು ಪ್ರಕಾಶ್ ಬಾಕಳೆಯವ್ರಿಗೂ ಪ್ರಭು ಬುರ್ಬುರಿ ಅವ್ರಿಗೂ ಮತ್ತು ಎಲ್ಲಪ್ಪ ಅವ್ರಿಗೆ ಇರುವಂಥ ನಂಟೇನು?
ಹದಿನಾಲ್ಕರಿಂದ ಅನಿರ್ದಿಷ್ಟ ಅವಧಿ.
ಹೌದು ಸರ್, ಹದಿನಾಲ್ಕರಿಂದ ನಾವು ಸ ಧರಣಿ ಕುಂದಿರ್ತೀವಿ. ಮತ್ತು ಅದು ನಮಗೆ ಯಾರು ಮೂರು ಮಂದಿ ಇದ್ರೊಳಗೆ ನಮ್ಮ ಸಮಾಜ ಕೊಡುತ್ತೋ, ಈ ಕಾನೂನು ಕೊಡುತ್ತೋ, ಪೊಲೀಸ್ ಇಲಾಖೆ ಕೊಡುತ್ತೋ ಗೊತ್ತಿಲ್ಲ. ನಮ್ಮ ನ್ಯಾಯ ದೊರಕಿಸ್ಕೊಡೋರ್ಗು ನಾವು ಅಲ್ಲೇ ಇರೋರು, ಅಲ್ಲಿಂದ ನಾವು ಹೇಳಲ್ಲ.
ಅಂದ್ರೆ ನಿಮ್ಮ ಕುಟುಂಬದವರ ಅಥವಾ ನೀವು
ನಮ್ಮ ಕುಟುಂಬದವರು, ಸಮಾಜದವರು, ನಮ್ಮ ಸಮಾಜದವರು ನಮಗೆ ಸಪೋರ್ಟ್ ಅದಾರೆ, ಕೆಲವು ಪ ಸಂಘಟನೆದವರು ನಮಗೆ ಸಪೋರ್ಟ್ ಮಾಡ್ತೀನಿ, ಬೆಂಬಲ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ನೀವು ಮತ್ತು ನೀವು ಓದಿರಿ, ಬಾಂಧವರು, ಪತ್ರಿಕಾ ಬಾಂಧವರು ಓದಿರಿ, ಅದರ ಧೈರ್ಯ ಮಾಡಿ ನಾವು ಮಾಡೋ ಸರ್. ಬಟ್ ಇದು ನಾನು ನ್ಯಾಯ ಸಿಗ್ಲಿ ಅಂತ ಮಾಡ್ತಾ ಇದ್ದೀನಿ. ಈ ಥರ ನನಗಾಗ್ದಿರೋ ನನಗಾಗಿರೋ ಅನ್ಯಾಯ ಇನ್ನೊಂದು ಬಡ ಕುಟುಂಬ ಹೆಣ್ಮಗಳಿಗೆ ಆಗಬಾರ್ದು ಅಂತ ಮಾಡ್ತಾ ಇದ್ದೀನಿ. ಏನು ಸರ್ ಬರೀ ನೆಪ ನಮ್ಮ ಸಮಾಜದಲ್ಲಿ ಏನು ನೆಪ ಅಂತಂದರೆ, ಇವರು ಮೀಡಿಯಾ ಮೊನ್ನೆ ಲಾಸ್ಟ್ ಟೈಮ್ ನಮ್ಮ ಈಶಣ್ಣ ಮೆರವಾಡ್ ಅಂಕಲ್ ಅವರು ಒಂದು ಪ್ರೆಸ್ ಮೀಟ್ ಮಾಡಿದರು ಕಬಡ್ಡಿಯವ್ರ ಬಗ್ಗೆ, ಆಸ್ತಿ ಇದು ಬಗ್ಗೆ. ಇದು ಏನು ಕುಂಭಮೇಳ ಬಂತಲ್ರಿ, ಆ ಟೈಮಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಒಂದು ಹೆಣ್ಮಗಳದ್ದು ಆಸ್ತಿ ಅನ್ಯಾಯ ಆಗೈತಿ ಕೊಡಿಸ್ಬೇಕು ಅಂತಂಥೇಳಿ. ಆ ಟೈಮ್ನಾಗ ಇವರು ವಿರುದ್ಧ ನಮ್ಮ ನಮ್ಮ ಸಮಾಜದಲ್ಲಿ ಬಿರುಕು, ಈ ವಿರುದ್ಧ ಈ ನಮ್ಮ ಪ ಪ ಈಶ್ವರ ಸಾ ಅಂಕಲ್ ಅವ್ರ ವಿರುದ್ಧ ನಮ್ಮ ಫಕೀರ್ ಸಾಬ್ ಪಾಂಡೆಯವರು, ನಮ್ಮ ಪಂಚ್ ಕಮಿಟಿಯವರು ಮೀಡಿಯಾದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದರು. ಅವ್ರು ನಮಗೆ ಲೆಟರ್ ಕೊಟ್ಟಿಲ್ಲ, ಯಾವುದೇ ರೀತಿಯಿಂದ ನಮ್ಮ ಸಮಾಜಕ್ಕೆ ಒಂದು ಅರ್ಜಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಅರ್ಜಿ ಕೊಟ್ಟವ್ರು ಏನು ಕೆಲಸ ಮಾಡಿದಾರೆ ಅವರು? ಈಗ ಅರ್ಜಿ ಕೊಟ್ಟಿಲ್ಲ, ಓಕೆ, ನಾನೊಂದು ಇಪ್ಪತ್ತು ಅರ್ಜಿ ಕೊಟ್ಟಿದ್ದೇನೆ, ಇಪ್ಪತ್ತು ಅರ್ಜಿನೂ ನಿಮಗೆ ಕೊಟ್ಟು ಹೋಗ್ತೀನಿ ನಾನು. ಒಂದು ಒಂದು ಎಂಟು ವರ್ಷದಿಂದ ಅರ್ಜಿ ಕೊಟ್ಕೊಂತಾನಿದ್ದೇನೆ, ಅರ್ಜಿ ಕೊಟ್ಟೋದ್ರೆ ಏನು ಕೆಲಸ ಮಾಡಿದ್ದಾರೆ? ಇವು ನೆಪಗಳು ಯಾಕೆ? ಎಲ್ಲಪ್ಪ ಉಳ್ಸಾಕಿ ಇವು ನೆಪಗಳು ಯಾಕೆ? ಅರ್ಜಿ ಬೇಕು, ಅದು ಬೇಕು, ಅದು ಬೇಡ, ಇದು ಬೇಡ, ಎಲ್ಲಪ್ಪನಿಗೆ ಉಳ್ಸೋ ಕಾರಣ ಬೇಕಲ್ಲ ನನಗೆ. ಅವ್ರು ಓಪನ್ ಬಹಿರಂಗ ಕೊಳ್ಳಿ ನನಗೆ.
ಯಾರ್ಯಾರು ಇದ್ರು ಅಲ್ಲಿ ಪ್ರೆಸ್?
तुम्ही ತುಮಾರ ನಾಮ್ ಬೋಲು ಫಸ್ಟ್.
ಪತ್ರಿಕಾ ಬೋಲು ಸರ್. ಪತ್ರಿಕಾ ಬಂಧುಗಳಿಗೆ ನಮಸ್ಕಾರ. ನಾನು ಎನ್ ಆರ್ ಖಟ್ವಟೆ ನಾನು ಎನ್ ಆರ್ ಖಟ್ವಟೆ ಗದಗ ಪಂಚ್ ಕಮಿಟಿಯ ಹಿರಿಯ ಸದಸ್ಯ. ಕಳೆದ ಒಂದು ವರ್ಷದಿಂದ ನಮ್ಮ ಸಮಾಜದ ಅಂಬಿಕಾ ಕಬಾಡಿ ಅನ್ಯಾಯಕ್ಕೆ ಒಳಗಾಗಿದ್ದಾಳೆ. ಎಲ್ಲ ವಿಷಯವನ್ನು ನಿಮ್ಮ ಮುಂದೆ ಈಗಾಗಲೇ ಹಂಚಿಕೊಂಡಿದ್ದಾಳೆ. ಅವಳು ನ್ಯಾಯ ಸಿಗುವ ಭರವಸೆ ಇದೆ. ನ್ಯಾಯ ಸಿಗುವವರೆಗೂ ನಾನು ಮತ್ತು ನನ್ನ ಸಮಾಜ ಅವಳ ಹಿಂದೆ ಇರುತ್ತದೆ. ಅವಳ ಹೋರಾಟದ ಪ್ರತಿನಿತ್ಯ ಭಾಗಿಯಾಗುತ್ತೇನೆ. ತಪ್ಪಿತಸ್ಥರು ಯಾರೇ ಇದ್ದರೂ ಅವರಿಗೆ ಶಿಕ್ಷೆ ಆಗಲೇಬೇಕು. ನಮಸ್ಕಾರ.
ಇದು ಎಲ್ಲ ಹೆಸರು
ಹ್ಞೂ
ಅವ್ರ ಅವ್ರವ್ರ ಹೆಸರು ಅವ್ರಿಗೆ ಹೇಳಬೇಕು.
ನಾವು तुम्हारा नाम.
नहीं पहले एन आर.